ಓಂ ಶ್ರೀಮಾತ್ರೇ ನಮಃ. ಸೌಂದರ್ಯ ಲಹರಿ ಅರ್ಥ ಚಿಂತನೆ ಶ್ಲೋಕ-30. ಸ್ವದೇಹೋದ್ಭೂತಾಭಿಃ ಘೃಣಿಭಿರಣಿಮಾದ್ಯಾಭಿರಭಿತೋ ನಿಷೇವ್ಯೇ ನಿತ್ಯೇ ತ್ವಾಂ ಅಹಮಿತಿ ಸದಾ ಭಾವಯತಿ ಯಃ ಕಿಮಾಶ್ಚರ್ಯಂ ತಸ್ಯ ತ್ರಿನಯನ ಸಮೃದ್ಧಿಂ ತೃಣಯತೋ ಮಹಾಸಂವರ್ತಾಗ್ನಿ ವಿರಚಯತಿ ನೀರಾಜನ ವಿಧಿಂ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯರು ವಿಶ್ವದಲ್ಲೆಲ್ಲ ಅದ್ವೈತ ವೇದಾಂತವನ್ನು ಪ್ರಸಾರ ಮಾಡಿದಂಥವರು. ಆ ಅದ್ವೈತ ವೇದಾಂತವನ್ನು ಬಿಟ್ಟು ಮತ್ತಿನ್ನೇನು ಉಪದೇಶ ಮಾಡುವಂಥದ್ದಲ್ಲ ಅವರ ಉದ್ದೇಶ. ಈ ಶ್ಲೋಕದಲ್ಲಿ ಅದ್ವೈತ ವೇದಾಂತದ ಸ್ವರೂಪ ಎಂಥದ್ದು, ಅದನ್ನು ಸಾಧನೆ ಮಾಡಿದಂತಹ ವ್ಯಕ್ತಿಯ ವ್ಯಕ್ತಿತ್ವ ಎಂಥದ್ದು ಅನ್ನುವಂಥದ್ದನ್ನು ಹೇಳುವಂಥವರಾಗ್ತಾ ಇದ್ದಾರೆ. ಎರಡು ಮೂರು ಉದಾಹರಣೆಗಳನ್ನು ಕೊಡ್ತಾರೆ ಆಚಾರ್ಯರು. ಮೊದಲನೆಯದಾಗಿ ಜಗನ್ಮಾತೆಯ ಕೀರ್ತಿಯನ್ನು ಹೇಳುವಂಥದ್ದು. ಆ ಜಗನ್ಮಾತೆಯ ದೇಹದಿಂದ ಅಥವಾ ಅವಳ ಪಾದದ ತುದಿಯಿಂದ ಅಷ್ಟೈಶ್ವರ್ಯಗಳು ಅನ್ನುವಂಥದ್ದು ಹೊರಹೊಮ್ಮುತ್ತಾ ಇದ್ದಾವೆ. ಅಣಿಮ, ಮಹಿಮಾ, ಗರಿಮಾ, ಲಘಿಮಾ, ಈಶಿತ್ವ, ವಶಿತ್ವ, ಪ್ರಾಕಾಮ್ಯ ಮೊದಲಾದಂತಹ 8 ಅಷ್ಟ ಮಹಾಸಿದ್ಧಿಗಳಿದ್ದಾವಲ್ಲ, ಇವುಗಳನ್ನು ಅಷ್ಟ ಐಶ್ವರ್ಯಗಳು ಅಂತ ಕರೀತಾರೆ. ಇವುಗಳು ಜಗನ್ಮಾತೆಯ ದೇಹದಿಂದ ಉಂಟಾಗ್ತಾ ಇದ್ದಾವೆ. ಅಂತಹ ಸ್ವರೂಪವಾದಂತಹ ದೇವಿಯ ಸ್ವರೂಪವೇ ನನ್ನ ಸ್ವರೂಪ. ಅಹಂ ತ್ವಾಂ ಇತಿ ಎನ್ನುವಂತಹ ಮನೋಭಾವ ಯಾರಿಗೆ ಬರುತ್ತೋ ಅಂಥವರು ತತ್ವಜ್ಞಾನವನ್ನು ಪಡ್ಕೊಂಡಂಥವರು, ಆತ್ಮಜ್ಞಾನಿಗಳು ಅಂತ ಕರೆಸ್ಕೊಳ್ತಾರೆ. ಅಂಥವರಿಗೆ ಪ್ರಳಯ ಕಾಲದ ಮಹಾಸಂವರ್ತಾಗ್ನಿಯೂ ಕೂಡ ಮಂಗಳಾರತಿಯನ್ನು ಮಾಡುತ್ತೆ ಅಂತ ಆಚಾರ್ಯರು ವರ್ಣನೆ ಮಾಡ್ತಾ ಇದ್ದಾರೆ ಅದ್ವೈತ ತತ್ವದ ವಿಚಾರವನ್ನ. ಅಂತಹ ಅದ್ವೈತ ಜ್ಞಾನ ಪಡೆದಂತಹ ವ್ಯಕ್ತಿಗೆ ಇನ್ನೇನೊಂದೂ ಬೇಕಾಗಿಲ್ಲ. ಅದಕ್ಕೆ ಅವರು ಉದಾಹರಣೆ ಇನ್ನೊಂದನ್ನು ಕೊಡ್ತಾರೆ. ನಿನ್ನ ಪತಿಯಾದಂತಹ ಈಶ್ವರ ಸಕಲ ಐಶ್ವರ್ಯಗಳನ್ನು ಕೊಟ್ಟರೂ ಕೂಡ ಅದನ್ನು ಮಹಾಜ್ಞಾನಿಯಾದಂತಹ ಅದ್ವೈತ ಜ್ಞಾನ ಸಿದ್ಧಿಯನ್ನು ಮಾಡಿಕೊಂಡಂತಹ ವ್ಯಕ್ತಿ ತೃಣೀಕರಿಸ್ತಾನೆ, ಹುಲ್ಲಿಗೆ ಸಮನಾಗಿ ಕಾಣುವಂಥವನಾಗುತ್ತಾನೆ ಅಂತ ಆಚಾರ್ಯರು ತತ್ವಜ್ಞಾನದ ವಿಚಾರವನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಶಬ್ದಶಃ ಅರ್ಥವನ್ನು ಒಂದು ಬಾರಿ ನೋಡೋಣ. ನಿತ್ಯೆ, ನಿತ್ಯೆ ಅಂತಂದರೆ ಸತ್ಯಸ್ವರೂಪಳಾದಂತಹ ಹೇ ಮಾತೆ, ಸ್ವದೇಹೋದ್ಭೂತಾಭಿಹಿ, ಸ್ವದೇಹ ಉದ್ಭೂತಾಭಿಹಿ, ನಿನ್ನ ದೇಹದಿಂದ ಹೊರಹೊಮ್ಮುತ್ತಾ ಇರುವಂತಹ ಘೃಣಿಭಿಹಿ, ಘೃಣಿಭಿಹಿ ಅಂತಂದರೆ ಕಿರಣಗಳು ಅಂತ ಅರ್ಥ. ಆ ಕಿರಣ ಸ್ವರೂಪಗಳಾದಂತಹ ಅಣಿಮಾದ್ಯಾಭಿಹಿ, ಅಣಿಮಾದಿ ಅಷ್ಟೈಶ್ವರ್ಯಗಳಿಂದ ಅಭಿತಃ, ಅಭಿತಃ ಅಂತಂದ್ರೆ ಸುತ್ತಲೂ ಅಂತ ಅರ್ಥ. ಆ ಅಷ್ಟ ಐಶ್ವರ್ಯಗಳು ಜಗನ್ಮಾತೆಯ ದೇಹದಿಂದಲೇ ಹೊರಹೊಮ್ಮಿ ಅವಳ ಸೇವೆಯನ್ನ ಮಾಡಲಿಕ್ಕೆ ನಿಂತ್ಕೊಳ್ತವಂತೆ. ನಿಷೇವ್ಯೇ ತ್ವಾಂ, ನಿನ್ನ ಸೇವೆಯನ್ನ ಮಾಡಲಿಕ್ಕಾಗಿ ಅವುಗಳೆಲ್ಲ ಸಿದ್ಧವಾಗಿರುತ್ತವೆ. ಇಂತಹ ನಿನ್ನ ಸ್ವರೂಪವನ್ನ ಯಹ ಯಾರು ಅಹಂ ಇತಿ ಸದಾ ಭಾವಯತಿ, ನಾನು ಅನ್ನುವಂತಹ ಭಾವನೆಯನ್ನು ಯಾವಾಗಲೂ ಹೊಂದಿರ್ತಾನೋ, ಅರ್ಥಾತ್ ತತ್ವಂ ಅಸಿ ಅಂತ ಒಂದು ಮಹಾವಾಕ್ಯ ಇದೆ, ಅದು ನೀನೇ ಆಗಿದ್ದೀಯಾ ಅಂತ. ಅಂದ್ರೆ ಇಲ್ಲಿ ಜಗನ್ಮಾತೆಯ ಸ್ವರೂಪವೇ ನನ್ನ ಸ್ವರೂಪ ಅನ್ನುವಂತಹ ಭಾವನೆ ಯಾವ ಅದ್ವೈತಿಯಲ್ಲಿ ಉಂಟಾಗತ್ತೋ, ಸದಾವಕಾಲ ಆ ಚಿಂತನೆಯಲ್ಲಿ ಅವನು ಇರ್ತಾನೋ ಅಂಥವನಿಗೆ ತ್ರಿನಯನ ಸಮೃದ್ಧಿಂ, ಸದಾಶಿವನ ಸಂಪತ್ತೂ ಕೂಡ, ಸದಾಶಿವ ಕುಬೇರನಿಗೆ ಸಂಪತ್ತನ್ನು ನೀಡಿದವನು. ಸದಾಶಿವ ಸ್ವತಃ ಸಂಪತ್ತನ್ನು ಉಳ್ಳವನಾಗಿಲ್ಲ, ಅವನ ಹತ್ರ ಯಾವ ಸಂಪತ್ತೂ ಇಲ್ಲ, ಮನೆಯೂ ಇಲ್ಲ, ಸ್ಮಶಾನದಲ್ಲಿರ್ತಾನೆ, ಅವನ ಹತ್ರ ಭಿಕ್ಷಾಪಾತ್ರೆ ಇರುವಂಥದ್ದು. ಆದರೆ ಇಡೀ ಜಗತ್ತಿಗೆ ಸಂಪತ್ತನ್ನು ಕೊಡುವಂತಹ ಶಕ್ತಿ ಪರಶಿವನಲ್ಲಿದೆ. ಕುಬೇರನಿಗೆ ಸಾಮ್ರಾಜ್ಯವನ್ನು ನೀಡಿದವನು, ಕುಬೇರನಿಗೆ ಸಂಪತ್ತಿನ ಅಧಿಪತಿಯನ್ನಾಗಿ ಮಾಡಿದವನು ಕೂಡ ಈಶ್ವರ ಅಂತ ಪುರಾಣಗಳು ಹೇಳ್ತವೆ. ಅಂತಹ ಈಶ್ವರ ಯಾವ ಸಂಪತ್ತನ್ನು ಕೊಟ್ಟರೂ ಕೂಡ ತೃಣಯತಃ ತಸ್ಯಂ, ಅವನಿಗೆ ಅರ್ಥಾತ್ ಅದ್ವೈತ ಜ್ಞಾನವನ್ನು ಹೊಂದಿದವನಿಗೆ ಅದೆಲ್ಲ ತೃಣಯತಃ ತೃಣೀಕರಿಸುವಂಥದ್ದಾಗಿರುತ್ತೆ, ಹುಲ್ಲಿಗೆ ಸಮನಾಗಿರುವಂಥದ್ದಾಗಿರುತ್ತೆ. ಅಷ್ಟೇ ಅಲ್ಲ, ಮಹಾಸಂವರ್ತಾಗ್ನಿ, ಪ್ರಳಯ ಕಾಲದಲ್ಲಿ ಒಂದು ಅಗ್ನಿ ಎನ್ನುವಂಥದ್ದು ಉಂಟಾಗತ್ತೆ, ಎಲ್ಲವನ್ನ ಸುಟ್ಟು ಭಸ್ಮ ಮಾಡಿಬಿಡುತ್ತೆ, ಅದನ್ನ ಮಹಾಸಂವರ್ತಾಗ್ನಿ ಅಂತ ಕರೀತಾರೆ. ಅಂತಹ ಅಗ್ನಿಯು ಕೂಡ ನೀರಾಜನ ವಿಧಿಂ ವಿರಚಯತಿ, ಈ ಜ್ಞಾನವನ್ನ ಪಡೆದಂತಹ ವ್ಯಕ್ತಿಗೆ ಮಹಾಮಂಗಳಾರತಿಯನ್ನ ಮಾಡುತ್ತೆ. ಕಿಮಾಶ್ಚರ್ಯಂ, ಇದರಲ್ಲಿ ಏನು ಆಶ್ಚರ್ಯ ಅಂದ್ರೆ ಅದ್ವೈತ ತತ್ವಜ್ಞಾನ ಎಂತಹ ಶ್ರೇಷ್ಠವಾದಂತಹ ಜ್ಞಾನ ಅನ್ನುವಂಥದ್ದನ್ನ ಆಚಾರ್ಯರು ಈ ಶ್ಲೋಕದ ಮೂಲಕ ತಿಳಿಸುವಂಥವರಾಗಿದ್ದಾರೆ. ನಾಳೆ 31ನೇ ಶ್ಲೋಕದ ಅರ್ಥ ಚಿಂತನೆಯನ್ನ ಮುಂದುವರಿಸೋಣ. ಧನ್ಯವಾದಗಳು.